ಹೈದರಾಬಾದ್ನ ಮೆಟ್ರೋದಲ್ಲಿ ಜೀವಂತ ಹೃದಯವನ್ನು ಸಾಗಣೆ ಮಾಡಲಾಗಿದೆ. 13 ಮೆಟ್ರೋ ನಿಲ್ದಾಣ, 13 ಕಿಲೋಮೀಟರ್, 13 ನಿಮಿಷ. ನೋಡಿ, ಇಲ್ಲಿ ನಾವು ಆ್ಯಂಬುಲೆನ್ಸ್ ನೋಡ್ತಾ ಇದ್ವಿ, ಜೊತೆಗೆ ಏರ್ ಆ್ಯಂಬುಲೆನ್ಸ್ ನೋಡ್ತಾ ಇದ್ವಿ. ಹೃದಯನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋದು. ಈಗ ಮೆಟ್ರೋದಲ್ಲಿ 13 ಮೆಟ್ರೋ ನಿಲ್ದಾಣಗಳು ಬಂದಿದ್ದಾವೆ. 13 ಕಿಲೋಮೀಟರ್ 13 ನಿಮಿಷದಲ್ಲಿ ಜೀವಂತ ಹೃದಯ ಕೊಂಡೊಯ್ಯಲು ಅನುಕೂಲ ಮಾಡಿಕೊಟ್ಟಿದೆ ಮೆಟ್ರೋ. ಹೈದರಾಬಾದ್ನ LB ನಗರದ ಕಾಮಿನಿ ಆಸ್ಪತ್ರೆಯಿಂದ ಲಡ್ಕಿಕಾ ಫೂಲ್ನ ಗ್ಲೆನೆಗಲ್ಸ್ ಗ್ಲೋಬಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. green corridor ಕಲ್ಪಿಸಿಕೊಟ್ಟಿದೆ ಹೈದರಾಬಾದ್ ಮೆಟ್ರೋವನ್ನು. ನಿನ್ನೆ ರಾತ್ರಿ 9:30ಕ್ಕೆ ಜೀವಂತ ಹೃದಯವನ್ನು ರವಾನೆ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳು ನೋಡ್ತಾ ಇದ್ದೀವಿ. ಭಾಳ ಅಪರೂಪ ಇದು. ಮೋಸ್ಟ್ಲಿ ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಅಂತ ಅನ್ನಿಸ್ತಾ ಇದೆ ಮೆಟ್ರೋದಲ್ಲಿ ಜೀವಂತ ಹೃದಯವನ್ನು ಸಾಗಣೆ ಮಾಡಿದ್ದು. ನೋಡಿ, 13 ಕಿಲೋಮೀಟರ್. ಈಗ ಸಹಜವಾಗಿ ಆ್ಯಂಬ್ಯುಲೆನ್ಸ್ನಲ್ಲಿ ಹೋಗಿದರೆ ವಿಳಂಬ ಆಗ್ತಾ ಇತ್ತು, ಟ್ರಾಫಿಕ್ ಕಿರಿಕಿರಿ, ಜೊತೆಗೆ ಅಲ್ಲಿ ಸಿಕ್ಕಾಪಟ್ಟೆ ಭದ್ರತೆ ಬೇಕಾಗಿತ್ತು, ಅನುಕೂಲ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ಈಗ ಮೆಟ್ರೋ ಹೋಗಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. ಅಂದರೆ ಎಲ್ಲ ಟೈಮ್ ಟು ಕ್ಯಾಲ್ಕುಲೇಟ್ ಹಾಕಿ ಆ ಟೈಮ್ನಲ್ಲಿ, ನಿಗದಿತ ಟೈಮ್ನಲ್ಲಿ ಜೀವಂತ ಹೃದಯವನ್ನು ಸಾಗಣೆ ಮಾಡಿದ್ದಾರೆ. 13 ಮೆಟ್ರೋ ನಿಲ್ದಾಣಗಳನ್ನು ಪೂರೈಸಿ 13 ಕಿಲೋಮೀಟರ್ಗಳನ್ನು ಕ್ರಮಿಸಿದ್ದಾರೆ. ಜಸ್ಟ್ ಬರೀ 13 ನಿಮಿಷ ಜೀವಂತ ಹೃದಯವನ್ನು ಕೊಂಡೊಯ್ಯೋಕ್ಕೆ ಈಗ ಮೆಟ್ರೋದವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ಮೊದಲೇ ಇವರು ರಿಕ್ವೆಸ್ಟ್ ಮಾಡಿಕೊಂಡಂಥ ಸಂದರ್ಭದಲ್ಲಿ ಪ್ರಯಾಣಿಕರು ಸಹಕರಿಸಬೇಕು ಅಂತ ಹೇಳಿ ಕೇಳಿಕೊಂಡಿದ್ದರು. ಅಲ್ಲಿ ಕಾಮಿನಿ ಆಸ್ಪತ್ರೆ ಇದೆ, ಅಲ್ಲಿಂದ ಲಕಡಿಕಾ ಫೂಲ್ನ ಗ್ಲೆನೆಗಲ್ಸ್ ಗ್ಲೋಬಲ್ ಆಸ್ಪತ್ರೆಗೆ ಈ ಜೀವಂತ ಹೃದಯವನ್ನು ಶಿಫ್ಟ್ ಮಾಡಿದ್ದಾರೆ. green corridor ಈ ವ್ಯವಸ್ಥೆಯನ್ನು ಮಾಡಿಕೊಡ್ತು. ನಿನ್ನೆ ರಾತ್ರಿ 9:30 ಸುಮಾರಿಗೆ ಜೀವಂತ ಹೃದಯವನ್ನು ರವಾನೆ ಮಾಡಿದ್ದಾರೆ. ಅಲ್ಲಿದ್ದಂತಹ ಪ್ರಯಾಣಿಕರು ಒಂದು ಕ್ಷಣ ಗಾಬರಿಗೆ ಒಳಗಾಗಿದ್ದರು. ಆಲ್ಮೋಸ್ಟ್ ಆಲ್ ಪ್ರಯಾಣಿಕರನ್ನು ಒಂದು ಕಡೆ ಸೇರಿಸಲಾಗಿತ್ತು. ಅವರಿಗೆ ಮೊದಲೇ ಈ ವಿಚಾರವನ್ನು ಮುಟ್ಟಿಸಲಾಗಿತ್ತು. ಹಾಗಾಗಿ ಯಾರೂ ಇಲ್ಲದಂಥ ಸಮಯ, ಅಂದರೆ ವಿಶೇಷವಾಗಿ ಒಂದು ಮೆಟ್ರೋ ವ್ಯವಸ್ಥೆಯನ್ನು ಈ ಜೀವಂತ ಹೃದಯವನ್ನು ಕೊಂಡೊಯ್ಯಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
So yeah, thank you Hyderabad Metro Rail for giving us this opportunity. So today, yeah, I am Dr. Ajay Joshi, cardiothoracic surgeon at Clinical Sir. We have taken heart from a donor, 35-year-old young donor, and we are going to implant it in our recipient. So thank you Hyderabad Metro Rail for giving this opportunity to carry this organ as fast as possible to our recipient center. Thank you very much. Thank you. Thank you.
A donor, 35-year-old young donor, and we are going to implant it in our recipient. So thank you, Hyderabad Metro Rail, for giving me this opportunity to carry this organ as fast as possible to our recipient center. Thank you very much.
నిలబడింది. గమనించినందుకు ధన్యవాదాలు.
Number platform से एक नॉन स्टॉप ट्रेन चलने वाली।